ಏ ಬಡವ, ನೀರಿನ ಜೊತೆ ಚೆಲ್ಲಾಟ ಮಾಡಿದ್ರಿ ಮುಳಿ ಹಕ್ಕಿಯ, ಬೆಂಕಿಗಳ ಸರಸ ಮಾಡಿದ್ರಿ ಸುಟ್ಟು ಹಕ್ಕಿಯ. ಮಣ್ಣನ್ನು ಎದುರು ಹಾಕಿಕೊಳ್ಳದು ಒಂದೇ, ಆನೆ ಕಾಲಗ ರುಂಡ ಕೊಡೋದು ಅಂತ. ನೀನು ಮಾತನಾಡುತ್ತಿರುವ ಮಾತು ನನಗೆ ಅತಿಯಾಗಿ ಕಾಣಕತೈತೆ ಬಡವ.
ಆಹಾ, ನಮ್ಮಂತ ಬಡವರು ಮಾತನಾಡಿದ್ದು ನಿಮಗೆ ಅತಿಯಾಗಿ ಕಾಣ್ತೈತಿ. ಆದ್ರೆ ನಿಮ್ಮಂತ ಶ್ರೀಮಂತರ ಮಾಡಿದ್ರೆ ಮುಚ್ಚೊಕ್ಕತಿ ತಿಳ್ಕೊಂಡೇನ? ಏಯ್, ಆವತ್ತು ಮದುವೆ ಮಂಟಪದಲ್ಲಿ ನಡೀಬೇಕಾಗಿರೋ ಮದುವೆಯನ್ನು ಕೇವಲ ಹತ್ತು ಸಾವಿರ ವರದಕ್ಷಿಣೆಗೆ ಮದುವೆಯನ್ನು ನಿಲ್ಲಿಸಿ ಮದುವೆಗೆ ಬಂದಿರುವ ಮತ್ತೊಂದು ಹೆಣ್ಣಿಗೆ ಒತ್ತಾಯದಿಂದ ನಿನ್ನ ಮಗನ ಕೈಯಿಂದ ತಾಳಿ ಕಟ್ಟಿಸಿ ಕರ್ಕೊಂಡು ಹೋದಿಯಲ್ಲ, ನೀ ಮಾಡಿದ ದೊಡ್ಡ ನ್ಯಾಯ ಅಂತ ತಿಳ್ಕೊಂಡಿಲ್ಲ.
ಏ ಬಡವ, ಮದುವೆಯಾದ ಮಾತ್ರಕ್ಕೆ ನೀನೇ ಬಂಟನೆಂದು ತಿಳಿದುಕೊಳ್ಳಬೇಡ. ಏ, ನನ್ ಮನಸ್ಸು ಮಾಡ್ತೀನಿ ನಿನ್ನ ಹೆಂಡತಿ ರಂಡು ಮುಂಡಾಗುವುದಂತ ಗ್ಯಾರಂಟಿ. ನಾನು ಸೈಲೆಂಟ್ ಆದ್ರೆ ರಾಮ, ವೈಲೆಂಟ್ ಆದ್ರೆ ಹತ್ತು ಜನ ರಾವಣ.
ಏ ದೇಸಾಯಿ, ಆ ಹತ್ತು ತಲೆ ರಾವಣಿಗೆ ಅರವತ್ತು ಕೋಟಿ ಅವಶ್ಯ ಇದ್ರು ಕೂಡ ಅವನ ಮಾಡಿರೋ ಪಾಪದಿಂದ ಅರ್ಧ ಕೋಟಿ ಅವಶ್ಯ ಇಲ್ಲಂತ. ಹಂಗೇನಾದ್ರೂ ನೀನೀಗ ಇಲ್ಲಿ ಹಾರಾಡಿದ್ರೆ ಒಂದು ನಿಮಿಷ ಈ ಭೂಮಿ ಮೇಲೆ ಬದುಕಂಗಿಲ್ಲ.
ಓಲ ಸೊಕ್ಕಿನ ಕಣ್ಣಿ, ಹಾವಿಗೆ ಹಾವಿಗೆ ಹಲ್ಲಿನಲ್ಲಿ ವಿಷವಾದ್ರಿ ಈ ಶಿವಲಿಂಗ ದೇಸಾಯಿಗೆ ಮೈಯಂತ ಮೈಯೆಲ್ಲ ವಿಷ.
ದೇಸಾಯಿ, ನೀನು ಹಾವಿನಂತ ಮೈಯೆಲ್ಲ ವಿಷ ತುಂಬಿಕೊಂಡ್ರ ವಿಷ ತುಂಬಿರುವ ಹಾವಿನ ಬಾಯಲ್ಲಿರುವ ಹಲ್ಲನ್ನು ಮುರಿದು ಆಡಿಸುವ ಹಾವಾಡಗ ನಾನೆಂದು ಮಾತ್ರ ಮರಿಬೇಡ.
ಏನ ನಾಲೈಕ, ನನ್ನ ಕೋರ್ಟಿಗೆ ಬಂದು ನನಗೆ ಸವಾಲ್ ಮಾಡ್ತೀಯ ಬಡವ?
ಲೇ, ಯಾಕೋ ಕೋಟೆ ಕೋಟೆ ಅಂತ ಪಡ್ಕೊಳ್ತಾ ಇದೀಯಾ? ನಿನ್ನಂತ ಶ್ರೀಮಂತರೆಲ್ಲ ಕೋಟೆ ಕಟ್ಟಿ ಆಳಿದ್ರೇನು, ಮೀಸೆ ತಿರುವಿ ಮೆರೆದ್ರೇನು? ನೀವು ತಿನ್ನೋದು ನಮ್ಮಂತೆ ಅನ್ನನೇ, ಸೇರೋದು ಈ ಮಣ್ಣನ್ನೇ. ಹೀಗಿರುವಾಗ ನಿನ್ನಂತ ಲುಚ್ಚ ಶ್ರೀಮಂತಿಗೆ ಹೆದರ್ಕೊಂಡು ಹೋಗ್ಕಂತ ತಿಳ್ಕೊಂಡೇನ? ದೇಸಾಯಿ, ಹುಟ್ಟಿದ ಹೊಲವೊಮ್ಮೆ ಸಾಯಲೇಬೇಕು, ಕಟ್ಟಿದ ಮನೆ ಒಮ್ಮೆ ಬೀಳಲೇಬೇಕು. ಇದು ಈ ಸೃಷ್ಟಿಯ ನಿಯಮ.
ಏ ಏ ಧರ್ಮ್ಯ, ಅವನ ಕೈಯಾಗ ಕ್ವಾಟ್ಲೆ ಐತೆ ಅಪ್ಪ, ನಿನ್ ಕೈಯಾಗ ಕ್ವಾಟ್ಲೆ ಮಾಡ್ಲಿ ಐತೆ.
ಏ ಏ
ನಿನ್ ಗಂಡನ್ ಕರ್ಕೊಂಡು ಒಳಗೆ ಹೋಗಿ ಬರ್ತಾಯವ.
ನಾನು ಬೀರು ಕುಡ್ದಷ್ಟು ನೀ ನೀರ್ ಸಹ ಕುಡ್ದಿಲ್ಲ. ಮಣ್ಣಿನ ಮ್ಯಾಲ ನೀನಿರಲ್ಲ, ನಿನ್ನ ಮ್ಯಾಲ ಮಣ್ಣಿರ್ತೈತಿ.
ಏ ಮಾತ್ಕೊಂಡ್ ಅಪ್ಪ ಮಗ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳಕತ್ರಿಯಲ್ಲ, ಸಾವು ಬರುವವರೆಗೆ ಮರಣ ಇಲ್ಲ ಎಂಬ ಶರಣರ ಬಾಣಿ ನೀವಿನ್ನೂ ಓದಿ ತಿಳ್ಕೊಂಡಂಗೆ ಕಾಣೋದಿಲ್ಲ.
ಏ ಬಡವ, ನಿನ್ನಂತ ಎಷ್ಟೋ ಬಡ ಭಿಕಾರಿಗಳ ರುಂಡವನ್ನೇ ಕತ್ತರಿಸಿ ಮಣ್ಣಿನಲ್ಲಿ ಹೊಗೆದವರು ನಾವು. ಏ ಮುಕುಡಪ್ಪ, ಬಾರ್ಲಾಂಗೆ. ಏ ಮುಕುಡಪ್ಪ, ಬಾಂದೆ
ಯಾಕ್ರಿ ಗೊತ್ತು ಬಿಡ ಮರ, ಇಲ್ಲಿ ಕೈಯ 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 ಕೊಳ್ಳೆ
ಬಾರೋ ಬಾರೋ. ನಮ್ಮ ಮನೆಯನ್ನ ಸುತ್ಕೊಂಡು
ಅದನ್ನ ತಿನ್ಕೊಂಡು
ನಾವು ಹೇಳಿದಂಗೆ ಕೇಳ್ಕೊಂಡು
ಹಂಗ ಕೇಳ್ಕೊಂಡು
ನಾಯಿ ಅಂತ ಬಿದ್ದಿದ್ದ ಮಗ
ಹಂಗ
ನನಗೆ ಸವಾಲ್ ಮಾಡ್ತಾನೆ. ಹೇಳಿ ಹೇಳವರಿಗೆ.
ನೀವಿಬ್ರು ಅಪ್ಪ ಮಕ್ಕಳಾಗ್ತೀರಿ ಮತ್ತ ನಾ ಏನು ಮರ ನಿಜದಾಗ ಹಂಗ ನುಗ್ಜ ನುಗ್ಗಿಸ್ತಾನ.
ಏ ಹೇಳಂದೆ,
ಬ್ಯಾಡ ಅಂದೆ, ಬ್ಯಾಡ್ರಿ.
ಏ ಹೇಳ, ಏ ಹೇಳ
ಕರ್ಮಕಾಂಡ ಹಿಡಿದ ಜಾಡ ಸಜಾಡ ಏಳೇಳು ಜನ್ಮಕ್ಕೆ ಇಂಥವ್ರ ಕೈಯಾಗಿ ತೆಗೆದವ ಕೆಲಸ ಮಾಡಬಾರ್ದಪ್ಪ. ಯಾವ ಟೈಮ್ದಾಗ ಸಾವು ಬರ್ತೈತಿ ಹೇಳಕ್ ಬರಂಗಿಲ್ಲಪ್ಪ ದೇವ್ರ. ಊರಾಗ ಕಮ್ಮಂತ ಹೆಣ್ಮಗಳ ಮದುವೆ ಆಗಿ ನಾಲ್ಕು ಮಕ್ಕಳ ತಂದೆ ಆಗಿ ಊರಾಗ ಹಂದಿಗತಿ ಸಂಡಿ ಸಂಡಿ ತಿರುಗಬೇಕಂತ ವಿಚಾರ ಮಾಡಿದ್ದೆ. ಹಣ ಹಗಲಿ ಕಡಿಸ್ಕೊಂಡು ಸಾಯಿ ಪ್ರಸಂಗ ಬಂತಲ್ಲೋ ನನ್ನ ದೇವ್ರ. ನನಗೆ ಇಂಥ ಸಾವು ಹಿಂಗ ಬರ್ತೈತೆ ಅಂತ ನನ್ನ ಕನಸರ ಬೀಳಬಾರ್ದಾಗಿತ್ತಲ್ಲೋ ನನ್ನ ದೇವ್ರ. ನಾ ಒಂದು ಡೈಲಾಗ್ ಹೊಡೆದದಕ್ಕ ಮೂರು ಫುಟ್ ದೂರ ನಿಂತಾನ, ಇನ್ನೊಂದು ಹೊಡೆದ್ನೆ ಅಂದ್ರೆ ಓಡಿ ಹೊಕ್ಕಾನಂದಂಗಾತ. ಬೀಜ ಭೂಮಿಗೆ ಬಿತ್ತಿದ್ರೆ ಬೆಳೆ ಬರುತ್ತಾ? ನಾನು ಮುಷ್ಟಿ ಮಾಡಿ ಹೊಡೆದ್ರೆ ಬೀಜ ಬಾಯಿಗೆ ಬರುತ್ತಾ? ಹೇಳತ್ತೇನೆ ಸಮರ್ರಿ,
ಹೇಳಂದೆ, ಹಾ ಹೇಳ.
ಹೇಳ್ತ ನಂದೆ. ಹುಲಿ ಎರಡು ಹೆಜ್ಜೆ ಹಿಂದಿಡ್ತು ಅಂತಂದ್ರ ಹೆದರ್ಕೊಂಡಲ್ಲ, ಬೇಟೆ ಶುರು.
ನಮ್ಮ ಸಣ್ಣ ದನಿಯರು ಹೇಳಿದ ಮಾತ ನಿನಗೆ ಅರ್ಥ ಆಗಿತ್ತಿಲ್ಲ ಎಂಬಲ್ಲ. ಅವ್ರ ಮನಸ್ಸು ಮಾಡಿದ್ರ ಈ ಮಣ್ಣಿನ ಮ್ಯಾಗ ನೀರಂಗಿಲ್ಲ, ನಿನ್ನ ಮ್ಯಾಲ ಮಣ್ಣು ಇರ್ತೈತಿ. ಅಂದ್ರ ತೆಗ್ಗ ತೆಗೆದು ನೀನು ಅದ್ರಾಗ ಹೋಗಿತೀವಿ ಅಂತ ಅದ್ರ ಅರ್ಥ. ಹೋಗಪ್ಪ, ತಳ ತಳಗ ಬೆಳ ಬೆಳಗ ಹೆಣ್ಮಗಳು ಮದುವೆ ಮಾಡ್ಕೊಂಡದಿ, ಇಬ್ಬರು ಯಾವ್ದಾರ ಒಂದು ಮೂಲ್ಯಾಗ ಹೋಗಿ ಬದುಕ ಹೋಗ್. ನಮ್ಮ ಧನ್ಯರ ಒತ್ತಾಟಿಗಿರ್ಲಿ, ನಾನು ನಿನಗೆ ಜೀವದಾನ ಮಾಡುತ್ತೇನೆ. ಹೋಗು.
ಮುಕಡಿಯ, ನೀ ನನಗ ಜೀವದಾನ ಮಾಡ್ತೀಯ?
ನಾನೇ ನಿನಗೆ ಜೀವದಾನ ಮಾಡಿರುತ್ತೇನೆ. ಗೋ
ಏ, ಹಾಗಾದ್ರೆ ಬದುಕಲಿ.
ಓಡ್ಕೊತ
ಏ ಮುಕಡಿಯ, ಏ ಮುಕಡಿಯ, ಏ
ಏನೋಯಪ್ಪ,
ಬಿಡ ಅವನ ಕಾಲನ್ನು,
ಹಿಡಿದ್ರ ಅವನ ಕಾಲನ್ನು,
ಬಿಡೊಂದೇ ಕಾಲವನು
ಹಿಡಿದ್ರ ಅವನ ಕಾಲವನ್ನು.
ಬಿಡ್ಲಿಕ್ಕರೆ ಮಗನ ತಲೆಗೆ ಬಾಟ್ಲಿ ಹೊಡಿತೀನಿ.
ಯಪ್ಪ, ತಲೆಯಾಗ ಬಾಟ್ಲಿ ಹೋಗಿದ್ರೆ ದವಾಖಾನೆ ಹೋಗಿ ಅಡ್ಮಿಟ್ ಆಗಿ ಆರಾಮಾಗಿ ಮನಿ ಬರ್ತದ. ಅವ್ ಕೈಯಾಗ ಬಾಟ್ಲಿಲೆ ಕಡ್ದ್ರ ಸತ್ತು ಹೋಗಿ ಹೆಣ ಆಗ್ಬಿಡ್ತಾನೋ ಯಪ್ಪ.
ಬಿಡೋಣ ಕಾಲನ್ನು.
ಏ, ನಿನಗೇನು ಬಿಡ್ತಾನ ಅವನು? ನಾನು ಬಿಡಿಸ್ತೀನಿ ನೋಡಿಗ. ಮುಕಡಿಯ, ಹೇಳ ಮ್ಯಾಲ ಹೇಳಂದೆ.
ಅಯ್ಯಪ್ಪ ಬರ್ರಿ ಬರ್ರಿ ಬರ್ರಿ, ನನ್ನ ಕಡೆ ಹಾಕ್ತಾರೆ ಬರ್ರಿ ಬರ್ರಿ ಬರ್ರಿ, ನನ್ನ ಮನೆ ಹಾಕ್ತಾರೆ ಬರ್ರಿ ಯವ್ವ. ಅಯ್ಯಪ್ಪ ಬರ್ರಿ, ಅಯ್ಯಪ್ಪ ಬರ್ರಿ.
ಏ ಮುಕಡಿಯ, ವಾಡ್ಲಿಲ್ಲ ಇಲ್ಲಿ ಐತೆ ಮಗಳ.
ಕಾಡ್ಲಿ ಎಲ್ಲಿ ಐತೆ ಹೋತ ನಾನು ಚಂದ ತಿಳ್ಕೊಂಡಿದ್ದೆ.
ಮುಕಡಿಯ,
ಆದ್ರೆ ಅಯ್ಯಪ್ಪ ಹನುಮಪ್ಪ ನಿನ್ನ ಆಶೀರ್ವಾದ ಹಿಂಗೆ ಇರ್ಲಿ ಬೋಯಪ್ಪ. ನಾ ಇನ್ನೊಂದು ನಾಲ್ಕು ಹಬ್ಬದ ಬದುಕ್ತೀನಿ ಬಾಯಪ್ಪ.
ಏ, ನಿನಗೊಂದು ಮಾತು ಹೇಳ್ತೇನೆ ಕೇಳು.
ಒಂದಲ್ಲಪ್ಪ, ನಿನ್ನ ಕೈಯಾಗಿನ ಕೊಡ್ಲಿ ತಳಗ್ ಬೀಳುತ್ತಕ್ಕ ಹತ್ತು ಮಾತು ಹೇಳಿ ರುಸ್ ಅಂದ್ರೆ ನನ್ನ ಚಂಡ ತೆಗೆದು ಬಿಡಲಿ.
ಏ, ಪವಿತ್ರವಾದ ತುಂಬಿದ ಹಾಲಿನ ಕೊಡದಾಗ ದುರ್ಬುದ್ಧಿ ಎಂಬೊಂದು ಹಾಲು ಉಪ್ಪುಗಿದ್ರ ಹಾಲೆಲ್ಲ ಬಡದ ಸತ್ಯನಾಶ ಆಗತ್ತಂತೆ. ಒಡೆದ ಹಾಲು ಒಂದು ಗುಡ್ಸಾಕ ಒಂದು ಬಗೆ ಸಕ್ರಿ ಸುರಿದ್ರು ಕೂಡ ಒಡೆದ ಹಾಲು ಒಂದು ಕೊಡಕ್ ಸಾಧ್ಯವಿಲ್ಲ. ಹಂಗೇನಾದ್ರೂ ನಂದ ಗೋಕುಲದಂತಿರುವ ಈ ಮನೆ ಒಳಗ ನಿನ್ನ ದುರ್ಬುದ್ಧಿ ಎಂಬುದು ನಡೆದಿದ್ದಾದ್ರ ಏ, ಈಗ ಬಾಯಿಂದ ಹೇಳಕತ್ತೇನೆ, ಈಗ ಮೀರಿ ಏನಾದ್ರೂ ಈ ಮನೆ ಒಳಗ ನಿನ್ನ ಬುದ್ಧಿ ತೋರಿಸಿದ್ರ ನಿನ್ನ ರುಂಡ ತೆಗೆದು ಊರಾಗ ಶಿವಾಗಲಿ ಕಟ್ತೇನೆ.
ಬಾಯಿಂದ ಇಲ್ಲ ಭಯ ಇಲ್ಲ ಕಡಿ ಆಗ್ಬೇಡ ಬರಯ್ಯ
ಕಾಂಚನವ್ವ, ಬಾರ್ಬಾ ಇಲ್ಲಿ.
ಬಾಯವ್ವ. ಮಗ ಕರ್ಯಾಕೈತೇನ, ಅವನ ಕೈಯಾಗ ಕೊಡ್ಲೈತಿ, ನಿನ್ನ ಭುಜದ ಮೇಲೆ ರುಂಡೈತಿ. ನಿನ್ನ ಚಂಡ ತೆಗೆದು ನನ್ನ ಕೈಯಾಗ ಕೂಡ ಹೋಗತಕ್ಕ ಹಿಡ್ಕೊಂಡು ನಿಂದಿರ್ತಾನೆ.
ಏ
ಹೇಳಣ್ಣ.
ಕಾಂಚನವ್ವ, ಈ ಮನೆ ಕಂಚಿನ ಕಲಸುವ ನೀನು.
ಈಕೆ ಕಂಚಿನ ಕಳಸ ಏಕೆ ಕರ್ರನ್ ಕಾಗಿ ವರೆಗೆ.
ಕಾಂಚನವ, ಈ ಮಣಿತನದ ಮಾನ ಮರ್ಯಾದೆ, ಈ ಮಣಿ ಕೀರ್ತಿ ಬೆಳೆಸ್ಕೊಂಡು ಹೋಗುದು ನಿನ್ನ ಕೈಯಾಗೈತಿ ನೋಡುವ, ನಿನ್ನ ಕೈಯಾಗೈತಿ.
ಉದ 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 ದೇಸಾಯಿ ಸತಿ ಕಾಂಚನ ಬಾಡದಾಳ ಚಿಗುರಿಗತ್ತೆ ಚಿಗುರ ಬರ್ತಾಳ.
ಅಣ್ಣ, ಈ ಮನೆತನದಲ್ಲಿ ಹಿಂದೆ ಬಂದ ಸೊಸೆನು ಬಾಳೆ ಮಾಡಿ ತೋರಿಸಿರ್ಬಾರ್ದು, ಮುಂದೆ ಬರೋ ಸೊಸೆನು ಬಾಳೆ ಮಾಡಿ ತೋರಿಸಿರ್ಬಾರ್ದು, ಹಾಗೆ ಬಾಳೆ ಮಾಡಿ ತೋರಿಸ್ತೀನಿ.
ಆಯ್ತು ಬಾ.
ಶ್ರೀಮಣಿ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ. ಮುಗಿದ ಕತಿ. ಬಂದು ನಿಂತು ನೋಡ್ಬೇಕ, ಬಾಕಲ್ದಾಗ ಒಳಗ್ ಹತ್ತಿ ಉರಿತಿರ್ತೈತೆ ದಗ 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 ದಗ. ಹಂಗ ಮಳೆ ಮಾಡ್ತಾಳ. ಹಿಂದೆ ಯಾರು ಮಾಡಬಾರ್ದಂತ ಮುಂದೆ ಯಾರು ಮಾಡಬಾರ್ದು.
ಏಯ್! ಕಾಂಚನವ,
ಮಾರ ಬಡ್ಡಿ ರೊಕ್ಕ ಬೇಕು ಮಾಡು.
ಈ ನಿನ್ನ ಗಂಡ ನಿನ್ನ ಮಾವ ರಣ ಹದ್ದಿನಂಥವರು.
ಬ್ಯಾಡೋ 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 ಬ್ಯಾಡೋ, ನಮ್ಮದೇನಾರು ಹಾಡಾಗ್ಲಿ ಕಡ್ಯಾಕ್ ಹೋಗ್ಬೇಡು. ಇವ್ರ ನೀ ಕಡ್ದಂದ್ರ ಈ ಮಾಡಕ್ಕೆ ನಾನು ವಾರಸ್ದಾರಾಗಿ ಊರಾಗಿ ಮೆರಿಬೇಕಾಕತ್ತಲ್ಲೋ. ಬ್ಯಾಡೋ ಬ್ಯಾಡೋ. ಸತ್ರು ಹಿಂಗ ದೇವಾಗ ಅಂತ ಕಾಣ್ತಾರೆ, ಹಂಗ ಹಿಂಗ ಮಾಡ್ಬೋದು.
ಕಾಂಚನವ,
ಉಳಿದಪ್ಪ ಹೋಗ್ಯಾರ ತಿಳ್ಕೊಂಡಿದ್ ನಾನು.
ಇವರು ಯಾವ ಟೈಮ್ದಾಗ ಯಾರು ಏನ್ ಮಾಡ್ತಾರ ಅಂತ ಹೇಳಕ್ಕಾಗುದಿಲ್ಲ. ಇವರಿಂದ ಏನಾದ್ರೂ ನಿಮಗೆ ಕಷ್ಟ ಅಂತ ಬಂದ್ರೆ ಒಂದೇ ಒಂದು ಸಾರಿ ಧರ್ಮ ಅಂತ ಕೂಗು.
ಪರಮಾತ್ಮನ ಗತಿ.
ಏ ದೇಸಾಯಿ, ಕೊನೆಯದಾಗಿ ನಿಮ್ಮ ಅಪ್ಪ ಮಗಗೆ ಇಬ್ಬರಿಗೂ ಒಂದು ಮಾತು ಹೇಳ್ತೇನೆ ಕೇಳ್ರಿ. ನಮ್ಮಂತ ಬಡವರು ಯಾರ ತಂಟೆಗೆ ಹೋಗೋದಿಲ್ಲ. ನಮ್ಮ ತಂಟೆಗೆ ಏನಾದ್ರು.